ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. So ಇನ್ನು ನಾವು ಚಿಲ್ಲಿ ಅಂದರೆ ಹಸಿರು ಮೆಣಸಿನ್ಕಾಯಿ ಬುಲೆಟ್ ವೆರೈಟಿ ನಮ್ದಾರಿದು ಹಾಕಿದ್ವಿ. ಕರೆಕ್ಟಾಗಿ ಹದಿನೈದು ದಿನ ಆಗಿದೆ. ಗಿಡ ಬಗ್ಗೆ ತೋರಿಸ್ತೀನಿ ನೋಡಿ. ಸೊ ಇವಾಗ ನವೆಂಬರ್ ಇರೋದ್ರಿಂದ ಮೆಣಸಿನ್ಕಾಯಿಗೆ ಮುಟ್ಟು ರೋಗ ತುಂಬ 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 ಡೇಂಜರು. ಸೊ ಸ್ವಲ್ಪ ಮುಟ್ಟು ರೋಗ ಸ್ಟಾರ್ಟ್ ಆಗಿತ್ತು ಲಾಸ್ಟ್ ಟೈಮೇನೆ. ಎಲೆಗಳು ನೋಡಿ ಎಲ್ಲ ಕ್ಲಿಯರ್ ಆಗಿದೆ, ನೋಡ್ಬೋದು. ಹದಿನೈದು ದಿನ. ಸೊ ಒಂದು ಡೋಸು, ವಾರಕ್ಕೊಂದು ಡೋಸು ತಪ್ಪದೇನೆ, ವಾರಕ್ಕೊಂದು ಡೋಸು ಬುಡಕ್ಕೆ ಹಾಕೋದು, ವಾರಕ್ಕೊಂದು ಡೋಸು ಸ್ಪ್ರೇ ಮಾಡಲೇಬೇಕು. ತರಕಾರಿ ನಮ್ಮ ಪದ್ಧತಿಲಿ ಮಾಡೋರು ವಾರಕ್ಕೊಂದ್ಸತಿ ಬುಡಕ್ಕೆ ಹಾಕೋದು, ವಾರಕ್ಕೊಂದ್ಸತಿ ಸ್ಪ್ರೇ ಮಾಡಲೇಬೇಕು. ಹದಿನೈದು ದಿನಕ್ಕೆ ನೋಡಿ ಮುಟ್ಟು ರೋಗ ಬಂದಿದೆ, ತುಂಬ ಜಾಸ್ತಿ ಇತ್ತು, ಇವಾಗ ಕ್ಲಿಯರ್ ಆಗಿದೆ, ತಿರ್ಗಾ ಸ್ಟಾರ್ಟ್ ಬಂದಿದೆ. ಅಂದರೆ ಇವಾಗ ನವೆಂಬರ್ ಇರೋದ್ರಿಂದ ಕಂಟಿನ್ಯೂಸ್ ನಿಮಗೆ ಮುಟ್ಟು ರೋಗ ಪ್ರಾಬ್ಲಮ್ಮು. ಹಾಗಾಗಿ ಮರಿದೇನೆ ವಾರಕ್ಕೊಂದ್ಸತಿ ಬುಡಕ್ಕೆ ಹಾಕೋದು, ವಾರಕ್ಕೊಂದ್ಸತಿ ಸ್ಪ್ರೇ ಮಾಡೋದು. ಚೆನ್ನಾಗಿ ಬಂದಿದೆ, ಮುಟ್ಟು ರೋಗ ಕ್ಲಿಯರ್ ಆಗ್ತಾಯಿದೆ. ಹುಳಗಳಿಗೆ ಹುಳದ ಸ್ಪ್ರೇ ಜೊತೆಗೆ ನಮ್ಮ ಸ್ಪ್ರೇ ಜೊತೆಗೇ ಹುಳದ್ದು ಮೆಣಸಿನ್ಕಾಯಿ ಕಷಾಯ ಸೇರ್ಕೊಂಡು ಹೊಡೆದಿದ್ದೀವಿ. ಅದೆಲ್ಲ ವಿಡಿಯೋ ನೋಡಿದ್ದೀರಾ. ಹಸ್ರಾಗಿದೆ. ಹದಿನೈದೇ ದಿನ ಎಲೆ ಕ್ವಾಲಿಟಿ ಎಲ್ಲ ನೋಡಿ, ಇದು ಎಲೆ ಕ್ವಾಲಿಟಿ ಸ್ವಲ್ಪ ಮುಟ್ರು ಸ್ಟಾರ್ಟ್ ಆಗ್ತಾಯಿದೆ. ಸೊ ಹಾಗಾಗಿ ವಾರಕ್ಕೊಂದು ಸ್ಪ್ರೇ ಕೊಟ್ಬಿಟ್ರೆ ಫಸ್ಟ್ ಕ್ಲಾಸಾಗಿ ಬರುತ್ತೆ. ನೋಡ್ತಾ ಇದ್ದೀರಾ, ಇದು ಎಂಟೈರ್ ಹನ್ನೊಂದು ಎಕರೆ ಪ್ಲಾಟಲ್ಲಿ ನಿಮಗೆ ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, ಜಿ ನೈನ್ ಪಚ್ಚಬಾಳೆ ಇದು, ಮತ್ತು ಕಬ್ಬು, ಕಬ್ಬು ಜೊತೆಗೆ ನಿಮಗೋಸ್ಕರ ತರಕಾರಿನೂ ಬೆಳೆದು ತೋರಿಸ್ಬೇಕು ಅಂತ ಎರಡು ಎಕರೆಯಲ್ಲಿ ತರಕಾರಿ ಮಾಡ್ತಾಯಿದ್ದೀರಿ. ಇವಾಗ ಮೆಣಸಿನ್ಕಾಯಿ ಮತ್ತು ಕೋಸು ನೋಡ್ಬೋದು, ಕೋಸು ಹಾಕ್ಕೊಂಡಿದ್ದೀವಿ. ಹದಿನೈದು ದಿನ ಆಯಿತು ಎರಡು ನಾಟಿ ಮಾಡಿ. ಸೊ ಇದು ಹದಿನೈದು ದಿನದ ರಿಸಲ್ಟು. ಇನ್ನೇನೂ ಇಲ್ಲ, ಮಳೆಗಾಲ ಆಯಿತು, ಇವಾಗ ಮಂಜು. ಯಾವಾಗ ನಿಮ್ಮ ಎಲೆ ಮೇಲೆ ಮಂಜು ಕೂತ್ಕೊಳ್ಳುತ್ತೆ ನಿಮಗೆ ಮುಟ್ಟು ರೋಗ ಜಾಸ್ತಿ. ಪಪ್ಪಾಯ ಆಗಿರ್ಬೋದು, ಪಪ್ಪಾಯಾಗೂ ಸಿಕ್ಕಾಪಟ್ಟೆ, ರೆಡ್ ಲೇಡಿಗೆ ಸಿಕ್ಕಾಪಟ್ಟೆ ರೋಗ ನೋಡಿ, ಇದೆ ಎಲೆ ಮುಟ್ಟು ರೋಗ. ಸೊ ಇಮಿಡಿಯೇಟು ಇನ್ನೊಂದು ಸ್ಪ್ರೇ ಹೊಡಿತಾ ಇದ್ದೀರಿ. ಸ್ಪ್ರೇ ಹೊಡಿಯೋದನ್ನು ನಿಮಗೆ ಮಾಹಿತಿ ಕೊಡ್ತೀನಿ, ಎಲ್ಲ ಥರ ಮಾಹಿತಿ ನಿಮಗೆ ಬರ್ತಾ ಇರುತ್ತೆ. ಒಟ್ಟಿನಲ್ಲಿ ಹದಿನೈದು ದಿನಕ್ಕೆ ಗಿಡ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಫಸ್ಟ್ ಕ್ಲಾಸಾಗಿದೆ, ನಿಮಗೇನು ಅನಿಸುತ್ತೆ ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್, ಒಂದು ರೂಪಾಯಿ ಕೆಮಿಕಲ್ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Success guarantee. ಹೊಸೊಬ್ಬರಾದರೆ ಫಸ್ಟಿಂದ ಹೇಗೆ ಮಾಡೋದು ಅಂತ ನಿಮಗೆ First Earth app install ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಟೆಪ್ಪು ಒಂದು ರೂಪಾಯಿ ಕೆಮಿಕಲ್ ಆಗದೆ ಬೆಳೆಯೋದು ನಾವು ಹೇಳ್ಕೊಡ್ತೀರಿ. ನಿಮಗೆ ರಿಸಲ್ಟ್ ಇಲ್ಲಿದೆ. ಇದೇ ಥರ ಖುಷಿ ಆಗಿದ್ರೆ ಮಾಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ನಿಮಗೆ ಚೆನ್ನಾಗಿ ಬೆಳೀತಾ ಇದ್ದೀರಾ ಬೇರೆ ಪದ್ಧತಿಲಿ ಅಂದರೆ ಅದೇ ಫಾಲೋ ಮಾಡಿ. ತುಂಬ ತುಂಬ ಕಮ್ಮಿ ಖರ್ಚಲ್ಲಿ ನೀವು ಸಕ್ಸಸ್ ಆಗಬೇಕು ಅಂದರೆ ನೋಡಿ ನಮ್ಮ ಪದ್ಧತಿಯಲ್ಲಿ ಫಾಲೋ ಮಾಡಿ. ಹತ್ತು ದಿನಕ್ಕೆ ಒಂದು ಡೋಸು. ಇನ್ನು ನೀರಿನ ಬಗ್ಗೆ ಬರಬೇಕಂದ್ರೆ ದಿನ ಜಾಸ್ತಿ ನೀರು ಬಿಡಬೇಡಿ, ಅರ್ಧ ಗಂಟೆ ನೀರು ಸಾಕು.
ಗಿಡಕ್ಕೆ ಬೇಕಾಗಿರೋದು ತೇವಾಂಶ. ಜಾಸ್ತಿ ನೀರು ಬಿಟ್ಟರೆ ಗಿಡ ರೋಗ ಬರುತ್ತೆ. ಇವಾಗ ನೋಡ್ಬೋದು ನೀವು, ಫುಲ್ಲು ಡ್ರೈ ಇದೆ ಇಲ್ಲಿ ನೋಡಿ, ಕಂಪ್ಲೀಟ್ ಡ್ರೈ ಇದೆ. ಕೆರೆದು ನೋಡೋಣ ಒಳಗಡೆ. ಸೊ ಒಳಗಡೆ ಸ್ವಲ್ಪ ತೇವಾಂಶ ಇದ್ದರೆ ಸಾಕು ನೋಡಿ, ಇಷ್ಟಿದ್ರೆ ಸಾಕು. ಒಳಗಡೆ ತೇವಾಂಶ ಇದೆ. ಸೊ ಜಾಸ್ತಿ ನೀರು ಬಿಡಬೇಡಿ. ಗಿಡದ ಬುಡದಲ್ಲಿ ಕೆರೆದು ನೋಡಿ, ಇದೇನು ರೂಲ್ಸ್ ಇಲ್ಲ, ಇಷ್ಟೇ ಬಿಡಬೇಕು ಅಷ್ಟೇ ಬಿಡಬೇಕು ಅಂತ. ಬುಡ ಕೆರೆದಾಗ ಅಲ್ಲಿ ಒಳಗಡೆ ತೇವಾಂಶ ಇದ್ದರೆ ಸಾಕು. ಮತ್ತು ಕಳೆ ಕಿತ್ತಿಸಿ, ಕಳೆ ಡಿಲೇ ಮಾಡಬೇಡಿ, ಯಾಕಂದರೆ ಮಳೆಗಾಲ ಇರೋದ್ರಿಂದ ಲೇಬರ್ ಕೈಯಲ್ಲಿ ಬಿಡಿ. ದಯವಿಟ್ಟು ಕಳೆ ಔಷಧಿ ಹೊಡಿಬೇಡಿ ವೀಕ್ಷಕರೇ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಜೀವಾಣುಗಳು ಕಳೆ ಹೊಡೆದ್ರೆ ವಿಷ, ಅದು ಸತ್ತೋಗುತ್ತೆ. ಭೂಮಿಲಿರೋ ಅಂಥ ಜೀವಾಣುಗಳು ಸತ್ತೋಗುತ್ತೆ. ನಮ್ಮ ಖರ್ಚು ಕಳೆ ತೆಗ್ಸೋದ್ರಲ್ಲಿ ಜಾಸ್ತಿ ಆಗಲಿ ಪರವಾಗಿಲ್ಲ, ನಿಮಗೆ ಓವರಾಲು ಸ್ಟಾರ್ಟಿಂಗಿಂದ ಎಂಡ್ ತನಕ ನಿಮಗೆ ರಿಸಲ್ಟ್ ನೋಡಿದ್ರೆ ನಮ್ಮಲ್ಲಿ ನಮ್ಮ ಪದ್ಧತಿಯಲ್ಲಿ ಖರ್ಚು ಕಮ್ಮಿ. ಕೈಯಲ್ಲೇ ಲೇಬರ್ ಕೈಯಲ್ಲೇ ಕಳೆ ಕಿತ್ತಿಸಿ, ಕಳೆ ಔಷಧಿ ಹೊಡಿಬೇಡಿ. ಹಂಡ್ರೆಡ್ ಪರ್ಸೆಂಟ್ ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. Thank you very much. ನಮಸ್ಕಾರ.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.